ಬೆಂಗಳೂರು ಗ್ರಾಮಾಂತರದಲ್ಲಿ ಬಂಡೆ ಪುಡಿ ಪುಡಿಯಾಗಿದೆ. ಡಿಕೆಶಿ ಬಂಡೆ ಛಿದ್ರ ಛಿದ್ರವಾಗಿದೆ, ಅಲ್ಲಿ ಕಮಲ ಅರಳಲಿದೆ ಅಂತ ಡಿಕೆ ಶಿವಕುಮಾರ್ ವಿರುದ್ಧ ವಿಜಯೇಂದ್ರ ವಾಗ್ದಾಳಿಯನ್ನ ನಡೆಸಿದ್ದಾರೆ. ಕಾಂಗ್ರೆಸ್ ಸುಳ್ಳು ಭರವಸೆಗಳನ್ನ ಕೊಟ್ಟು ಅಧಿಕಾರಕ್ಕೆ ಬಂದಿದೆ. ಕಾಂಗ್ರೆಸ್ ನಾಯಕರಿಗೆ ಬಿಜೆಪಿ ರಾಜ್ಯಾಧ್ಯಕ್ಷ ಕೌಂಟರ್ ಅನ್ನ ಕೊಟ್ಟಿದ್ದಾರೆ. ಬೆಂಗಳೂರು ಗ್ರಾಮಾಂತರದಲ್ಲಿ ಬಂಡೆ ಪುಡಿ ಪುಡಿಯಾಗಿದೆ. ಡಿಕೆ ಶಿವಕುಮಾರ್ ವಿರುದ್ಧ ವಿಜಯೇಂದ್ರ ಈ ರೀತಿ ವಾಗ್ದಾಳಿಯನ್ನ ನಡೆಸಿದ್ದಾರೆ. ಕಾಂಗ್ರೆಸ್ ಸುಳ್ಳು ಭರವಸೆಗಳನ್ನ ಕೊಟ್ಟು ಅಧಿಕಾರಕ್ಕೆ ಬಂದಿದೆ. ಡಿಕೆಶಿ ಬಂಡೆ ಛಿದ್ರ ಛಿದ್ರವಾಗಿ ಈಗ ಅಲ್ಲಿ ಕಮಲ ಅರಳಲಿದೆ ಅಂತ ಬಿಜೆಪಿ ರಾಜ್ಯಾಧ್ಯಕ್ಷ BY Vijayendra ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಸುರಪುರ ಉಪಚುನಾವಣೆಯಲ್ಲಿ ಬಿಜೆಪಿ ರಾಜ್ಯಾಧ್ಯಕ್ಷ ಅಬ್ಬರದ ಪ್ರಚಾರದ ಸಂದರ್ಭದಲ್ಲಿ ವಾಗ್ದಾಳಿಯನ್ನ ನಡೆಸಿದ್ದಾರೆ.
ಅಧಿಕಾರದ ದರ್ಪದಿಂದ, ಹಣದ ಒಂದು ದರ್ಪದಿಂದ ಇವತ್ತು ಸುರಪುರವನ್ನು ಕೂಡ ಗೆಲ್ಬೋದು ಅಂತ ಅಹಂಕಾರದಿಂದ ಬಂದಂತ ಡಿಕೆ ಶಿವಕುಮಾರ್ ಅವರಿಗೆ ಉತ್ತರವನ್ನ ಕೊಡೋದಕ್ಕೋಸ್ಕರ ಇವತ್ತು ಜನಸಾಗರ ಇವತ್ತು ಸೇರಿರ್ತಕ್ಕಂಥದ್ದು. ಬಂಧುಗಳ, ಮಾತನ್ನೇ ಸಂದರ್ಭ ಹೇಳೋದಕ್ಕೆ ಇಚ್ಛೆಪಡ್ತೇನೆ. ಬೆಂಗಳೂರು ಗ್ರಾಮೀಣ ಲೋಕಸಭಾ ಕ್ಷೇತ್ರದಲ್ಲಿ ಮೊನ್ನೆ 26ನೇ ತಾರೀಕು ಚುನಾವಣೆ ಮುಗಿದಿದೆ. ಅಲ್ಲೂ ಸಹ ಏನು ಕನಕಪುರದ ಬಂಡೆ ಅಂತೇಳಿ ಅಲ್ಲೂ ಕೂಡ ಆರ್ಭಟವನ್ನು ಮಾಡ್ತಾ ಇದ್ದಂತ ಡಿಕೆ ಶಿವಕುಮಾರ್ ಬೆಂಗಳೂರು ಗ್ರಾಮೀಣ ಲೋಕಸಭಾ ಕ್ಷೇತ್ರದ ಮತದಾರರು ಆ ಒಂದು ಕನಕಪುರದ ಬಂಡೆಯನ್ನ ಈ ಬಾರಿ ಪುಡಿ ಪುಡಿ ಮಾಡ್ತೇವೆ ಅಂತೇಳಿ ಭಾರತೀಯ ಜನತಾ ಪಾರ್ಟಿನ ಆಶೀರ್ವಾದ ಮಾಡಿದ್ದಾರೆ. ಅಲ್ಲಿ ತಮಗೆ ಗೊತ್ತಿರಲಿ, ಲೋಕಸಭಾ ಚುನಾವಣೆ ಮತ ಎಣಿಕೆ ಶುರುವಾದ ಗೊತ್ತಾಗ್ತದೆ. ಜೂನ್ 4ನೇ ತಾರೀಕು ಮತ ಎಣಿಕೆ ಮಾಡಿದಾಗ ಗೊತ್ತಾಗ್ತದೆ ಈ ಒಂದು ಡಿಕೆ ಶಿವಕುಮಾರ್ ಅವರ ಭದ್ರಕೋಟೆ ಬೆಂಗಳೂರು ಗ್ರಾಮೀಣ ಲೋಕಸಭಾ ಕ್ಷೇತ್ರ ಛಿದ್ರ ಛಿದ್ರ ಆಗಿ ಆ ಬಂಡೆ ನಡುವೆ ಕಮಲದ ಅರಳಿರ್ತದೆ. ಭಾರತೀಯ ಜನತಾ ಪಾರ್ಟಿ ಗೆದ್ದ ಗೆಲ್ತದೆ. ಆ ಕ್ಷೇತ್ರದ ಮತದಾರರು ಬಿಜೆಪಿಗೆ ಆಶೀರ್ವಾದ ಮಾಡಿದ್ದಾರೆ. ಅಧಿಕಾರದ ದರ್ಪದಿಂದ, ಹಣದ ಒಂದು ದರ್ಪದಿಂದ ಇವತ್ತು ಸುರಪುರವನ್ನು ಕೂಡ ಗೆಲ್ಬೋದು ಅಂತ ಅಹಂಕಾರದಿಂದ ಬಂದಂತ ಡಿಕೆ ಶಿವಕುಮಾರ್ ಅವರಿಗೆ ಉತ್ತರವನ್ನ ಕೊಡೋದಕ್ಕೋಸ್ಕರ ಇವತ್ತು ಜನಸಾಗರ ಇವತ್ತು ಸೇರಿರ್ತಕ್ಕಂಥದ್ದು. ಬಂಧುಗಳ, ಮಾತನ್ನೇ ಸಂದರ್ಭ ಹೇಳೋದಕ್ಕೆ ಇಚ್ಛೆಪಡ್ತೇನೆ. ಬೆಂಗಳೂರು ಗ್ರಾಮೀಣ ಲೋಕಸಭಾ ಕ್ಷೇತ್ರದಲ್ಲಿ ಮೊನ್ನೆ 26ನೇ ತಾರೀಕು ಚುನಾವಣೆ ಮುಗಿದಿದೆ.
ಅಲ್ಲೂ ಸಹ ಏನು ಕನಕಪುರದ ಬಂಡೆ ಅಂತೇಳಿ ಅಲ್ಲೂ ಕೂಡ ಆರ್ಭಟವನ್ನು ಮಾಡ್ತಾ ಇದ್ದಂತ ಡಿ.ಕೆ. ಶಿವಕುಮಾರ್, ಬೆಂಗಳೂರು ಗ್ರಾಮೀಣ ಲೋಕಸಭಾ ಕ್ಷೇತ್ರದ ಮತದಾರರು ಆ ಒಂದು ಕನಕಪುರದ ಬಂಡೆಯನ್ನ ಈ ಬಾರಿ ಪುಡಿ ಪುಡಿ ಮಾಡ್ತೇವೆ ಅಂತೇಳಿ ಭಾರತೀಯ ಜನತಾ
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, ಸಿಟಿ ಕೇಬಲ್ 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.